ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು ಪಟ್ಟ ಹುಂಜಗಳಾದ್ರೆ ಮಾರಾಟ ಮಾಡಕತ್ತಾರೆ. ಹೈಟು ವೆಯ್ಟು ಎರಡು ಡಬಲ್ ಬಾಡಿ ಹುಂಜಾನೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ಇವತ್ತು ರಾಯಚೂರು ಡಿಸ್ಟಿಕ್ಕು ಮುರನ್ಪುರ ಗ್ರಾಮದಿಂದ ಎರಡು ಪಟ್ಟ ಹುಂಜಗಳಾದ್ರೆ ಮಾರಾಟ ಮಾಡಕತ್ತಾರ. ಇವು ಬ್ರೀಡ್ ಬಂದುಬಿಟ್ಟು ಸೇಲಂ, ಸರಿನಾ? ಸೇಲಂ ಹುಂಜ ಬಿದ್ದಂಥ ಮರಿಗಳು ಇವೆರಡು ಕೂಡ. ಇವರ ವಯಸ್ಸು ಸುಮಾರು ಈಗ ಒಂದು 6ರಿಂದ 7 ತಿಂಗಳು ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ. ತೂಕ ಬಂದು ಸುಮಾರು 1 ಕೆಜಿ ಸ್ವಲ್ಪ ಜಾಸ್ತಿ ಇದೆ, 1 ಕೆಜಿ ಸ್ವಲ್ಪ ಮೇಲೆ ಇರ್ಬೋದು. ನಿಮಗೆ ಮುಂದೆ ಒಳ್ಳೆ ಸೈಜ್ ಬರುತ್ತೆ ಅಂತ ಹೇಳಿದ್ದಾರೆ. ಇವೆರಡು ಕೂಡ ಡಬಲ್ ಬಾಡಿ, ಮುಂದೆ ಡಬಲ್ ಬಾಡಿ ಹುಂಜ ಆಗ್ತಾವೆ ಅಂತ ಹೇಳಿದ್ದಾರೆ. ಈಗಲೇ ನೋಡ್ಬೋದು, ಸುಮಾರು ಹೈಟ್ ಇದ್ದಾವೆ, ಸರಿನಾ? ಹುಂಜ ಕೂಡ ನಿಮಗೆ ಟೈಲ್ ಕ್ವಾಲಿಟಿ ಎಲ್ಲ ಸೂಪರಾಗಿ ಬರ್ತಾವೆ. ಇವಟ್ರ ರೇಟ್ ಬಂದುಬಿಟ್ಟು, ಸರಿನಾ, ಎರಡು ಸೇರಿ 2800 ಅಂತ ಹೇಳಿದ್ದಾರೆ ನೋಡಿ. 2800 ರೇಟ್ ಬಂದುಬಿಟ್ಟು. ಯಾರಾದರೂ ಬೇಕಿದ್ದವ್ರು ಕಾಂಟ್ಯಾಕ್ಟ್ ಮಾಡಿರಿ. ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ನಿಮಗೇನಾದರೂ ಇವೆರಡು ಪಟ್ಟ ಹುಂಜ ತೊಗೋಬೇಕು ಅನಿಸಿದರೆ, ಇಷ್ಟ ಆದರೆ ಮಾತ್ರ ಕಾಲ್ ಮಾಡಿರಿ. ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡೋಕೆ ಹೋಗಬೇಡಿ. ಈ ಸದ್ಯ ಇವು ಬಿಟ್ಟು ಬೇರೆ ಯಾವುದೂ ಇಲ್ಲ. ಮತ್ತು ನೀವು ಕಾಲ್ ಮಾಡಿ ಇನ್ನೂ ಬೇರೆ ಇದಾವಲ್ವ, ಅವು ಹಾಕಿ ಇವು ಹಾಕಿ ಫೋಟೋ ಹಾಕಂದರೆ ಯಾವುದೂ ಇಲ್ಲ. ಸದ್ಯ ಇರೋದು ಇವೆರಡೇ. ಇವೆರಡು ಇಷ್ಟ ಆದರೆ ತೊಗೊಳ್ರಿ, ಇಲ್ಲಾಂದರೆ ಕಾಲ್ ಮಾಡೋಕೆ ಹೋಗಬೇಡ್ರಿ, ಸರಿನಾ? ತುಂಬ ಜನ ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡ್ತಾರೆ, ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ. ಇದರಲ್ಲಿ ಸ್ವಲ್ಪ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಇನ್ನು ಡೆಲಿವರಿ ಎಲ್ಲಿ ಕೊಡೋಕ್ಕಾಗಲ್ಲ, ಇಲ್ಲಿಗೆ ಬಂದು ತೊಗೊಂಡೋಗ್ಬೇಕು.